Hello viewers, welcome back to my channel U S P vlog. ಇವತ್ತು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಸಿಟಿಗೆ ಹೋಗಿದ್ದೆ. ಸಿಟಿಯಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಪಾನಿಪುರಿ ಮತ್ತು ಮಸಾಲೆ ತಿನ್ಕೊಂಡು ಬರೋಣ ಅಂತ ಹೋದೆ. ಎಲ್ಲ ತಿಂದಿದ್ದು ಆಯಿತು, ಕೆಲಸ ಎಲ್ಲ ಮುಗೀತು. ಮತ್ತು ಮನೆಗೆ ಬರೋಷ್ಟರೊಳಗಡೆ ಸ್ವಲ್ಪ ನೈಟ್ ಆಗೋಗಿತ್ತು. ಮನೆಗೆ ಬರ್ತಾನೆ ಸ್ವಲ್ಪ ರಾಗಿ ಗಂಜಿ ಮಾಡಿಕೊಂಡು ಒಂದು ಲೋಟ ಕುಡಿದ್ಬಿಟ್ಟೆ, ಹೊಟ್ಟೆಯಲ್ಲಿ ತಣ್ಣಗಿರುತ್ತೆ ಅಂತೇಳ್ಬಿಟ್ಟು. ನೆಕ್ಸ್ಟ್ ಮತ್ತು ಮತ್ತು ನೈಟ್ ಡಿನ್ನರ್ಗೆ ಸ್ವಲ್ಪ ರೈಸು ಮತ್ತು ಚಟ್ನಿ ಪುಡಿ ಮಾಡೋಣ ಅಂದ್ಕೊಂಡೆ. ಚಟ್ನಿ ಪುಡಿಗೆ ರೆಡಿ ಮಾಡೋದನ್ನು ನಿಮಗೆ ಏದು ರೀತಿ ಚಟ್ನಿ ಪುಡಿ ಮಾಡೋದು ಅಂತ ನಾನು ಇವಾಗ ನಿಮ್ಗೆ ತೋರಿಸ್ಕೊಡ್ತೀನಿ. ಕ ನಾನು ಒಂದು ಬಾಣಲಿ ತೊಗೊಂಡು ಒಂದು ಕಪ್ ಆಗುವಷ್ಟು ತೊಗರಿ ಬೇಳೆನ ಹಾಕ್ಕೊಂಡಿದ್ದೀನಿ. ಇದು ಒಂದು ಒಂದು ಕಪ್ ಆಗುವಷ್ಟು ಸಾಕು. ನಾನು ಕಡಿಮೆ ಮಾಡ್ಕೋತಾ ಇದ್ದೀನಿ, ನಿಮ್ಗೆ ಬೇಕಂದರೆ ಜಾಸ್ತಿ ಮಾಡ್ಕೋಬೋದು. ಇವಾಗ ಸ್ಟವ್ ಅಂಟಿಸ್ಕೊಂಡು ತೊಗರಿ ಬೇಳೆನ ಬ್ರೌನ್ ಕಲರ್ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಟೆನ್ ಮಿನಿಟ್ಸ್ ಆದರೂ ಹುರ್ಕೋಬೇಕಾಗತ್ತೆ. ಚೆನ್ನಾಗಿ ಹುರ್ಕೊಂಡು ಒಂದು ಸರ್ತಿ ಸೈಡ್ಗೆ ಇಟ್ಕೋಬೇಕಾಗತ್ತೆ. ಇದು ಏನು ಗೊತ್ತಾ, ಬಿಸಿ ಅನ್ನಕ್ಕೆ, ರೊಟ್ಟಿಗೆ, chapathi ಗೆ ತುಂಬ ಚೆನ್ನಾಗಿರುತ್ತೆ. ಸೂಪರ್ ಕಾಂಬಿನೇಷನ್ ಕೂಡ. ನೀವು ಒಂದು ಸತಿ ನಾನು ಮಾಡೋ ರೀತಿ ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ, ನಾನು ಟೆನ್ ಮಿನಿಟ್ ಹುರಿದಿಟ್ಕೊಂಡಿದ್ದೀನಿ, ಅದು ಕರೆಕ್ಟಾಗಿ ಸರಿ ಹೋಗಿದೆ, ಬ್ರೌನ್ ಕಲರ್ ಬಂದಿದೆ ನೋಡಿ. ಈ ಸ್ಟಪ್ಪಿಯಲ್ಲಿ ನೀವು ಮನೆಯಲ್ಲಿ ಹುರಿದಿಟ್ಕೋಬೇಕಾಗುತ್ತೆ. ಒಂದು ಟೆನ್ ಮಿನಿಟ್ಸ್ ಹುರ್ಕೊಂಡ್ರೆ ಸಾಕು, ಈ ಕಲರ್ ಬರುತ್ತೆ. ಇದನ್ನು ಸ್ವಲ್ಪ ಹಾರಾಕ್ಬಿಡೋಣ, ಸೈಡ್ಗೆ ಇಟ್ಬಿಡೋಣ. ನಮ್ಮ ಚಟ್ನಿ ಪುಡಿ ಮಾಡೋದಕ್ಕೆ ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಒಣಗಿಸಿರ್ತೀರಲ್ಲ, ಅದು ಒಣಗಿರೋ ಕೊತ್ತಂಬರಿ ಸೊಪ್ಪು, ಒಣಗಿರೋ ಕರಿಬೇವು ಸೊಪ್ಪೇ ತಗೊಳ್ಳಿ. ಹಸಿದೇನಾದರೂ ತೊಗೊಂಡ್ರೆ ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೋಬೇಕಾಗತ್ತೆ. ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಹುಣಸೆಹಣ್ಣು, ಉಪ್ಪು ಇಷ್ಟಿದ್ರೆ ಸಾಕು, ಚಟ್ನಿ ಪುಡಿ ರೆಡಿ ಆಗುತ್ತೆ. ನೋಡಿ, ನಾವು ಎತ್ಕೊಂಡಿದ್ದೀರಲ್ಲ ನೋಡಿ, ಇದು ಕೊತ್ತಂಬರಿ ಸೊಪ್ಪು ಹುರಿದು ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಕರಿಬೇವಿನ ಸೊಪ್ಪು ಕೂಡ ಹುರಿಬೇಕು. ಅದು ಹುರಿದು ಬೇರೆ ಬಾಣಲಿಯಲ್ಲಿ ಹಾಕ್ಕೋಬೇಕಾಗತ್ತೆ. ನೆಕ್ಸ್ಟ್ ಮೆಣಸಿನ್ಕಾಯಿ ಕೂಡ ಇದೇ ರೀತಿ ಹುರಿದು ಹಾಕ್ಕೋಬೇಕು. ಹುಣಸೆಹಣ್ಣು ಸ್ವಲ್ಪ ಸ್ವಲ್ಪ ಅದನ್ನು ಇದೇ ರೀತಿ ಹುರಿದು ನಾವು ಹಾಕ್ಕೋಬೇಕು. ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ಇದಕ್ಕೆ ಸೇರಿಸ್ಕೋಬೇಕು. ಉಪ್ಪನ್ನು ಸೇರಿಸಿದಾದಮೇಲೆ ಒಂದು ಮಿಕ್ಸಿ ಜಾರ್ ತಗೊಳ್ಳಿ. ಜಾರಲ್ಲಿ ಇದನ್ನೆಲ್ಲ ಅದರಲ್ಲಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಒಂದು ಟೂ ಮಿನಿಟ್ಸ್ ಆದರೂ ಪುಡಿ ಆಗೋ ಥರ ನುಣ್ಣಕ್ಕೆ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಈ ಸ್ಟಪ್ಪಿ ಬಂದರೆ ನೋಡಿ, ಇನ್ನೂ ಒಂದು ಸತಿ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ತರಿ ತರಿ ಆಗಿರೋದ್ರಿಂದ. ಇವಾಗ ನೋಡಿ, ಕರೆ ಪರ್ಫೆಕ್ಟಾಗಿ ಬಂದಿದೆ, ಚಟ್ನಿ ಪುಡಿ ರೆಡಿ ಆಗಿದೆ. ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗೂ ಇರುತ್ತೆ. ಬಾಯಿ ಕೆಟ್ಟೋದಾಗ, ಜ್ವರ ಬಂದಾಗ ಎಲ್ಲ ಚೆನ್ನಾಗಿರುತ್ತೆ, ತಿನ್ಕೋಬೋದು. Thank you so much.